ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ Anika Vlogs Kannada ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನಿವತ್ತು ಶುಕ್ರವಾರ ಬೆಳಿಗ್ಗೆಯಿಂದನೇ ಪೂಜೆ ಮಾಡ್ತಾನೆ ಲಾಗ್ನ ಶುರು ಮಾಡಿದ್ದೀನಿ. ಆಲ್ಮೋಸ್ಟ್ ಬೆಳಿಗ್ಗೆ ಒಂದು ಏಳುವರೆ ಅಥವಾ ಎಂಟು ಗಂಟೆ ಇರಬಹುದು. ಈಗಲೇ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿದೆ ಒಂಥರ ಬೆಳಿಗ್ಗೆನೇ ಮಾರ್ನಿಂಗ್ ವೈಬ್ಸು. ತುಂಬ ದಿನ ಆಗೋಗಿತ್ತು ಅರ್ಲಿ ಮಾರ್ನಿಂಗ್ ಪೂಜೆ ಮಾಡಿಬಿಟ್ಟು, ತುಂಬ ಗ್ಯಾಪ್ ತೊಗೊಬಿಟ್ಟಿದ್ದೆ. ಪೂಜೆ ಮಾಡ್ತಿದ್ದೆ, ಆದರೆ ಲೇಟ್ ಆಗಿಬಿಡೋದು, ಹತ್ತು ಗಂಟೆ ಹನ್ನೊಂದು ಗಂಟೆ ಇಲ್ಲ ಸಂಜೆ ಮಾಡ್ಕೊಳ್ಳೋದು ಈ ಥರ ಆಗ್ತಾಯಿತ್ತು. ಬಟ್ ಅರ್ಲಿ ಮಾರ್ನಿಂಗ್ ಪೂಜೆ ಮಾಡಿನೇ ತುಂಬ ದಿನ ಆಯಿತು. ಹಬ್ಬ ಯುಗಾದಿ ಹಬ್ಬದಲ್ಲಿ ಮಾಡಿದ್ದೆ ಲಾಸ್ಟ್ ಅನಿಸುತ್ತೆ. ಅದಾದಮೇಲೆ ನಾನು ಬೇಗ ಬೆಳಿಗ್ಗೆ ಎದ್ದು ಪೂಜೆನೇ ಮಾಡಿರಲಿಲ್ಲ. ಸೊ ಬೆಳಗ್ಗೆನೇ ಎದ್ದು ಪೂಜೆ ಮಾಡಿ ಒಂದು ಒಳ್ಳೆ ಮೈಂಡ್ ಸೆಟ್ ಅಂತಲೇ ಹೇಳ್ಬೋದು. ನಮ್ಮ ರಾಯಪ್ಪಂಗೂ ಕೂಡ ಕೆಲವೊಂದು ಸಂಕಲ್ಪಗಳಿಟ್ಟಿದ್ದೆ, ಮೂರು ತಿಂಗಳು ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಮಂತ್ರಾಲಯಕ್ಕೆ ಹೋಗಿ ಬಂದು ಆಲ್ಮೋಸ್ಟ್ ಮೂರು ತಿಂಗಳು ಕಂಪ್ಲೀಟ್ ಆಯಿತು ನಿನ್ನೆ ಗುರುವಾರಕ್ಕೆ. ಹಾಗಾಗಿ ಅದನ್ನು ಕೂಡ ಇವತ್ತು ಬ್ರೇಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಪೂಜೆ ಮಾಡ್ತಾ ಸಂಕಲ್ಪನ ಮುರಿದೆ. ಕೆಲವೊಂದು ನಾವು ಗೊತ್ತಿದ್ದು ಮಾಡ್ತೀವೋ ಗೊತ್ತಿಲ್ಲದೆ ಮಾಡ್ತೀವೋ, ಕೆಲವೊಂದು ತಪ್ಪುಗಳನ್ನ ಮಾಡಿರ್ತೀವಿ ಅಥವಾ ಸರಿಗಳನ್ನು ಮಾಡಿರ್ತೀವಿ. ಅದನ್ನೆಲ್ಲ ಸರಿಯಾದ ರೀತಿಯಲ್ಲೇ ನಿಭಾಯಿಸಬೇಕು ಅನ್ನೋದು ದೇವರ ಎಷ್ಟೋ ತತ್ವಗಳು. ಹಾಗಾಗಿ ಕೆಲವೊಂದು ಬೇಡಿಕೆಗಳನ್ನ ಇಟ್ಟು ಕೆಲವೊಂದು ಒಂದೊಳ್ಳೆ ನಿರ್ಧಾರಗಳನ್ನ ಮಾಡ್ತಾ ಒಂದೊಳ್ಳೆ ರೀತಿಯಲ್ಲಿ ಆ ದೇವರಿಗೆ ಪೂಜೆ ಮಾಡೋದು ಪ್ರತಿಯೊಬ್ಬರ ಜೀವನದಲ್ಲೂ ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ಇದಾಗಿತ್ತು ನನ್ನ ಬೆಳಗಿನ ಪೂಜೆ. ಸೊ ಹಾಗೆ ಒಂದು ತಿಂಡಿನೂ ಮಾಡ್ತಾ ಹೇಗಿತ್ತು ಹೇಗಿರುತ್ತೆ ಇವತ್ತು ನನ್ನ ರೊಟೀನ್ ಅನ್ನೋದನ್ನು ಕೂಡ ಈ ಲಾಗಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಏನೇ ಇದ್ದರೂ ಕೂಡ ಯಾವುದೇ ವಿಡಿಯೋ ಅಪ್ಲೋಡ್ ಆದರೂ ಕೂಡ ನಿಮಗೆ ಮೊದಲನೇ ನೋಟಿಫಿಕೇಷನಲ್ಲೇ ಬರುತ್ತೆ ಅನ್ನೋದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರಿಪ್ಷನ್ ಫ್ರೀ ಇದೆ ಅಲ್ಲ, ಸೊ ದಯವಿಟ್ಟು ಕನೆಕ್ಟ್ ಆಗಿ. ಆ್ಯಂಡ್ ಎಲ್ರಿಗೂ thank you so much ಈ ವಿಡಿಯೋಗಳನ್ನ ನೋಡ್ತಿರೋದಕ್ಕೆ.
ಸೊ ಫೈನಲಿ ನಮ್ಮ ಕುಕ್ಕಿಂಗ್ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ರೆಡಿ ಇದೆ. ಕೊತ್ತಂಬರಿ ಸೊಪ್ಪು ಫುಲ್ ಎಷ್ಟು ಗ್ರೀನಿಶ್ ಆಗಿ ಫ್ರೆಶ್ ಆಗಿದೆ ನೋಡಿ. ಹಾಗೆ ಸ್ವಲ್ಪ ಪುದೀನ ಸೊಪ್ಪು, ಜೊತೆಗೆ ಶುಂಠಿ, ಹಸಿಮೆಣಸಿನ್ಕಾಯಿ, ಏನೇನು ಇರಲಿಲ್ಲ ನೋಡಿ. ಯಜಮಾನ್ರಿಗೆ ಸಮ್ಟೈಮ್ಸ್ ಪ್ರೀತಿ ಬಂದ್ಬಿಡುತ್ತೆ, ಸಮ್ಟೈಮ್ಸ್ ನಾವೇ ಕೇಳಿದ್ರು ಇರಲ್ಲ. ಸೊ ನೋಡಿ, ಮೂರು ತಿಂಗಳಾಗಿದೆ ಇರಲ್ಲ ಅಂತ ಹೇಳ್ಬಿಟ್ಟು ಚಿಕನ್ನು ಚಿಕನ್ ಜೊತೆಗೆ ಈ ರೀತಿ ಬೇಕಾಗಿರುವಂಥದ್ದನ್ನು ತೊಗೊಬಂದ್ಬಿಟ್ಟಿದ್ದಾರೆ. ಸೊ ಸ್ವಲ್ಪ ಬಿರಿಯಾನಿ, ಅದ್ರ ಜೊತೆಗೆ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಮೊದಲಿಗೆ ಚಿಕನ್ ಅದು ವಾಶ್ ಮಾಡಿ ಮ್ಯಾರಿನೇಟ್ ಮಾಡ್ಕೊಬಿಡ್ಬೇಕು, ಅದಾದಮೇಲೆ ಇದೆಲ್ಲ ಹಚ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಚಿಕನ್ ವಾಶ್ ಮಾಡಿ ಮ್ಯಾರಿನೇಟ್ ಮಾಡೋಣ. ಲಿವರ್ ಅಂತಾರೆ, ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ಲ ಗೊತ್ತಿಲ್ಲ. ಸೊ ಇದಂತೂ ನಮ್ಮ ಮನೇಲಿ ಎಲ್ರಿಗೂ ಫೇವ್ರೇಟ್. ಸೊ ಇನ್ನು ರಿಮೈನಿಂಗ್ ಎಷ್ಟು ಉಳಿದಿದೆ ಅದನ್ನು ಬಿರಿಯಾನಿ ಮಾಡಿಬಿಡೋಣ. ಈಗ ಇದಕ್ಕೆ ಮ್ಯಾರಿನೇಷನ್ಗೆ ಏನೇನು ಬೇಕು ತೊಗೊಳ್ಳೋಣ.
ಮನುಷ್ಯನಿಗೆ ಸೋಂಬೇರಿತನ ಬಂದರೆ ಏನಾಗುತ್ತೆ ಅನ್ನೋದಕ್ಕೆ ನಾನು ಎಕ್ಸಾಂಪಲು. ಈರುಳ್ಳಿನ ಕಟ್ ಮಾಡಿದೆ, ಸಿಕ್ಕಾಪಟ್ಟೆ ಕಣ್ಣು ಉರಿ ಬಂದ್ಬಿಡ್ತು, ಕಣ್ಣಲ್ಲಿ ನೀರು ಹರಿಯಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಈ ಥರ ಒಂದು ಐಟಮ್ನ ಯೂಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಇದು ಕೆಲವ್ರ ಮನೇಲಿ ಇರುತ್ತೆ, ಕೆಲವ್ರ ಮನೇಲಿ ಇರಲ್ಲ. ಸೊ ನಮ್ಮ ಮನೇಲಿ ಇದೆ. ಫಸ್ಟು ನಾನು ಇದನ್ನು ಆರ್ಡರ್ ಮಾಡ್ಕೊಂಡಿದ್ದೆ ಒಂದು ಮಿನಿ ಸೈಜು. ಅದು ಈ ಥರ ಏನು ನಾವು ಸ್ವಿಂಗ್ ಮಾಡ್ತೀವಲ್ಲ ಅದರಲ್ಲಿ ಕಟ್ಟಾಗೋಯ್ತು ಅಂತ ನಿಲ್ಲಿಸ್ಬಿಟ್ಟಿದ್ದೆ. ಬಟ್ ಇವಾಗ ಮತ್ತೆ ಹೊಸದೊಂದು ಆರ್ಡರ್ ಮಾಡ್ಕೊಂಡು ತರಿಸ್ಕೊಂಡಿದ್ದೀನಿ ನಿನ್ನೆ. ಇದು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡೋಕ್ಕೆ ತುಂಬಾ ಹೆಲ್ಪ್ಫುಲ್ಲು. ಈಗ ನೋಡಿ, ಇದನ್ನು ಇದ್ರೊಳಗಡೆ ಹಾಕಿದ್ದೀನಿ. ಈಗ ಇದಕ್ಕೆ ಗ್ರೀನ್ ಚಿಲ್ಲಿ ಒಂದು ಏಳರಿಂದ ಹತ್ತು, ಅದ್ರ ಜೊತೆಗೆ ಮೀಡಿಯಮ್ ಸೈಜ್ಗೆ ಕಟ್ ಮಾಡಿರುವಂಥ ಈರುಳ್ಳಿ, ಎಷ್ಟು ಸೈಜಲ್ಲಾದರೂ ಕಟ್ ಮಾಡಿ ಎಲ್ಲನೂ ನೀಟಾಗಿ ಸಣ್ಣ ಪೀಸ್ ಮಾಡಿ ಬಿಸಾಕಿ ನೋಡಿ. ಜಸ್ಟ್ ಈ ಥರ ಇರೋದಕ್ಕೆ ಇದನ್ನು ಜಸ್ಟ್ ಈ ಥರ ಹಾಕಿ ಲಾಕ್ ಮಾಡಿದ್ರೆ ಆಯಿತು. ಇರೋರೇನು ಅನ್ಕೋಬೇಡಿ, ನಿಮ್ಮ ಮನೆಯಲ್ಲಿ ಇಲ್ಲದೆ ಇರೋರ್ಗೆ ಯೂಸ್ಫುಲ್ ಆಗಲಿ ಅಂತ ಹೇಳ್ತೀನಿ. ಇದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೋಡಿ, ಜಸ್ಟ್ ಈ ಥರ ಮಾಡಿದ್ರೆ ಇದ್ರ ಒಳಗಡೆ ನೋಡಿ ಈ ಥರ ಆಗುತ್ತೆ. ಸೊ ನೀಟಾಗಿ ಸಣ್ಣ ಆಗುತ್ತೆ. ಸೊ ಈಗ ಇದು ಪರ್ಫೆಕ್ಟಾಗಿ ಒಂದು ಹದಕ್ಕಾಗಿದೆ. ನನಗೆ ಇಷ್ಟು ಆದರೆ ಸಾಕು. ಹಸಿಮೆಣ್ಸಿನ್ಕಾಯಿ ಒಂದೊಂದು ದಪ್ಪದಾಗಿ ಇರುತ್ತೆ, ಯಾಕಂದರೆ ಲೋಡ್ ಇದು ದೊಡ್ಡದಿರೋದು ಕಡಿಮೆ ಇರೋದ್ರಿಂದ. ಸೊ ನಾನೀಗ ಮ್ಯಾರಿನೇಷನ್ ಮಾಡ್ತಿರೋದಕ್ಕೆ ಇದು ಪರ್ಫೆಕ್ಟಾಗಿ ಆಗಿದೆ. ಈಗ ಇದನ್ನು ತೆಗಿಯೋಣ, ಘಾಟ್ ಹೊಡೆಯುತ್ತೆ ನೋಡಿ, ಏನು ಸಖತ್ತಾಗಿ ರೆಡಿಯಾಗಿದೆ. ಸೊ ಮೊದಲಿಗೆ ಒಂದು ಬೌಲ್ ತೊಗೊಂಡಿದ್ದೀನಿ. ಅದು ಯಾವ ಥರ ಬೌಲ್ ಆದರೂ ಪರವಾಗಿಲ್ಲ. ಸ್ವಲ್ಪ ಮೆಣಸಿನ ಪುಡಿ, ಅಂದರೆ ಕಾಳು ಮೆಣಸಿನ ಪುಡಿನ ಆ್ಯಡ್ ಮಾಡ್ಕೋಬೇಕು. ಕಾಳು ಮೆಣಸಿಂದೇ ಹಾಕಬೇಕು. ಇದಾದಮೇಲೆ ನೆಕ್ಸ್ಟು ಅರಿಶಿನ. ಅರಿಶಿನ ಎಷ್ಟು ಹಾಕೊಂಡ್ರೂ ನಡೆಯುತ್ತೆ, ನಿಮ್ಮ ಇಷ್ಟ. ಚಿಟಿಕೆ ಆದರೂ ಹಾಕ್ಕೊಳ್ಳಿ, ಜಾಸ್ತಿ ಆದರೂ ಹಾಕ್ಕೊಳ್ಳಿ. ಆಮೇಲೆ ಅಚ್ಚ ಖಾರದ ಪುಡಿ ಒಂದು ಸ್ಪೂನ್ ಅಷ್ಟು. ಜಾಸ್ತಿ ಹಾಕೋತೀನಿ ಅಂದರೂ ನಿಮ್ಮ ಇಷ್ಟ, ಖಾರ ನಿಮ್ಮ ಮೇಲೆ ಡಿಪೆಂಡು. ನಾನು ಹಸಿಮೆಣಸಿನ್ಕಾಯಿ ಜಾಸ್ತಿ ಹಾಕೊಂಡಿದ್ದೀನಿ ಖಾರಕ್ಕೆ ಇಲ್ಲಿ. ಆಮೇಲೆ ಗರಂ ಮಸಾಲ ಒಂದು ಅರ್ಧ ಸ್ಪೂನ್ ಅಷ್ಟು. ಹಾಗೆ ಸ್ವಲ್ಪ ಕೊತ್ತಂಬರಿ ಬೀಜದ ಪೌಡ್ರು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ಹಾಕಿದಾದಮೇಲೆ ನೆಕ್ಸ್ಟು ಇಲ್ಲಿ ನಾವೇನು ಹಾಕೊಂಡಿದ್ದೀವಲ್ಲ ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇದಾದಮೇಲೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಈ ರೀತಿ ಒಂದ್ಸರಿ ಮಿಕ್ಸ್ ಮಾಡೋಣ. ತುಂಬ ಓವರಾಗಿ ಮಿಕ್ಸ್ ಮಾಡಬೇಕು ಅಂತೇನಿಲ್ಲ. ಆ್ಯಂಡ್ ಈರುಳ್ಳಿ ಹಸಿಮೆಣ್ಸಿನ್ಕಾಯಿನ ಈ ಥರನೇ ಕಟ್ ಮಾಡಬೇಕು ಅಂತೇನಿಲ್ಲ, ದಪ್ಪ ದಪ್ಪದಾಗಿ ಉದ್ದುದಾಗಿ ಕಟ್ ಮಾಡ್ಕೊಂಡ್ರು ಓಕೆ. ಬಟ್ ನನಗೆ ನಾನು ಡೈರೆಕ್ಟಾಗಿ ಫ್ರೈ ಮಾಡ್ತೀನಲ್ಲ ಅನ್ನೋ ರೀಸನ್ಗೋಸ್ಕರ ಸ್ವಲ್ಪ ಮೀಡಿಯಮ್ ಆಗಿ ಈ ಥರ ಕಟ್ ಮಾಡ್ಕೊಬಿಡ್ತೀನಿ. ಸೊ ಈಗ ಇದು ಮಿಕ್ಸ್ ಮಾಡಿದ ಮೇಲೆ ನಾವೇನು ಎತ್ತಿಟ್ಕೊಂಡಿದ್ದೀವಲ್ಲ ಈ ಚಿಕನನ್ನು ಆ್ಯಡ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಈಗ ಈ ಮಸಾಲ ಜೊತೆ ಇದನ್ನು ಮಿಕ್ಸ್ ಮಾಡಬೇಕು. ಸ್ಪೂನಲ್ಲಾದರೂ ಮಿಕ್ಸ್ ಮಾಡಿ, ಇಲ್ಲ ಈ ಥರ ಕೈಯಲ್ಲಾದರೂ ಮಿಕ್ಸ್ ಮಾಡಿ, ನಿಮ್ಮ ಇಷ್ಟ. ಒಟ್ಟು ಆ ಮಸಾಲೆ ಆ ಒಂದು ಚಿಕನ್ಗೆ ನೀಟಾಗಿ ಅಡ್ಜಸ್ಟ್ ಆಗಬೇಕು.
ತುಂಬ ದಿನ ಆದಮೇಲೆ ತಿಂತಾ ಇದ್ದೀನಲ್ಲ, ನೋಡ್ತಾ ಇದ್ದೀನಲ್ಲ, ಎಲ್ಲ ಒಂದು ಕಡೆ ಇದನ್ನೆಲ್ಲ ಯಾಕೆ ಬಿಟ್ಬಿಟ್ಟಿದ್ದೆ ಅಂತ ಒಂದು ಡೌಟ್ ಇದೆ. ಹಾಗೆ ತಿಂತೀನ ಇಲ್ವಾ ಅಂತಲೂ ಡೌಟ್ ಇದೆ. ಮಾಡಿದ್ಮೇಲೆ ತಿಂದೇ ಇರ್ತೀನ, ಅಷ್ಟು ಚೆನ್ನಾಗಿ ಮಾಡ್ತೀನಿ ನೋಡಿ. ಇಷ್ಟೆಲ್ಲ ಮಸಾಲ ಹಾಕ್ಬಿಟ್ಟು ಇದು ನೋಡ್ತಾ ಇದ್ರೇನೆ ಓ ಹೆಂಗೆ ಬರ್ಬೋದು ಇದು ಅನ್ನೋದೊಂದು ಇಮ್ಯಾಜಿನೇಷನ್ ಬಂದ್ಬಿಡುತ್ತೆ. ಬರೀ ಡೌಗಳು, ತಿನ್ನಲ್ಲ ಅನ್ಕೊಳ್ಳೋದು, ಮತ್ತೆಲ್ಲ ತಿನ್ಬಿಡೋದು. ನಾವೇ ಹೆಣ್ಮಕ್ಳು ಅಂತಲ್ಲ, ಮನುಷ್ಯರು ಅಂತಲ್ಲ, ಯಾರಾದರೂ ಅಷ್ಟೇ, ಎಲ್ಲ ಆಸೆ ಬುರುಕರು. ನೋಡಿ ಈಗ ನೀಟಾಗಿ ಮಿಕ್ಸಪ್ ಆಗಿದೆ. ಈಗ ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಮ್ಯಾರಿನೇಷನ್ ಆಗೋಕ್ಕೆ ಬಿಡಬೇಕು. ಟೈಮ್ ಜಾಸ್ತಿ ಇತ್ತು ಅಂತಂದರೆ ಒಂದು ಅರ್ಧ ಗಂಟೆನೂ ಬಿಡಿ, ಏನೂ ತೊಂದರೆ ಇಲ್ಲ. ಸೊ ನೋಡಿ ಈ ಒಂದೊಂದು ಚಿಕನಲ್ಲೂ ಎಷ್ಟು ನೀಟಾಗಿ ಎಲ್ಲ ಹಿಡ್ಕೊಂಡಿದೆ. ಈಗ ಇದನ್ನು ನೀಟಾಗಿ ಒಂದು ಹೇಳೋದಲ್ಲ, ಟೈಮ್ ಇತ್ತು ಅಂದರೆ ಒಂದು ಅರ್ಧ ಗಂಟೆ, ಟೈಮ್ ಇಲ್ಲ ಅಂದರೆ ಒಂದು ಹದಿನೈದು ನಿಮಿಷ ಆದರೂ ಈ ಥರ ಮ್ಯಾರಿನೇಷನ್ ಮಾಡಿ ಮುಚ್ಚಿ ಇಟ್ಬಿಡ್ಬೇಕು. ಅರ್ಧ ಗಂಟೆ ಆದಮೇಲೆ ಮತ್ತೆ ಸಿಗ್ತೀನಿ. ಅಷ್ಟರಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬಿರಿಯಾನಿಗೆ ಏನು ಬೇಕೋ ಎಲ್ಲ ಕಟ್ ಮಾಡ್ಕೊಳ್ಳೋಣ.
ಸೊ ಇಲ್ಲಿ ನಾನು ಬಿರಿಯಾನಿ ಮಾಡೋದಕ್ಕೆ ರುಬ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ, ಗ್ರೀನ್ ಬಿರಿಯಾನಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಹಾಗೆ ಒಂದು ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ನಾನು ಯಾವ ಮಸಾಲೆನೂ ಯೂಸ್ ಮಾಡ್ತಾಯಿಲ್ಲ, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಖಾರ ಇಲ್ಲ ಅಂತ ಏಳರಿಂದ ಎಂಟು ಅಥವಾ ಹತ್ತು ಹಾಕ್ಕೊಂಡಿದ್ದೀನಿ. ಖಾರ ಇದ್ದರೆ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಅದ್ರ ಜೊತೆಗೆ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಇಲ್ಲಿ ಒಂದು ಬೆಳ್ಳುಳ್ಳಿನ ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಪುದೀನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಫ್ಲೇವರ್ ಚೆನ್ನಾಗಿ ಬರುತ್ತೆ, ಹಾಗೆ ಗ್ರೀನಿಶ್ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ. ಹಾಗೆ ಇಲ್ಲಿ ಒಗ್ಗರಣೆಗೆ ಅಂತ ಈರುಳ್ಳಿ ಪುದೀನ ಸೊಪ್ಪನ್ನು ಮಾತ್ರನೇ ಇಟ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಈಗ ಗ್ರೈಂಡ್ ಮಾಡ್ಕೊಳ್ಳೋಣ. ತರಿ ತರಿಯಾಗಿ ರುಬ್ಕೋಬೇಕು. ರುಬ್ಬಿದಾಗಿದೆ. ಈಗ ನೋಡಿ ತರಿ ತರಿಯಾಗಿ ಈ ಥರ ಬಂದಿದೆ. ಸೂಪರಾಗಿ ಈ ಥರನೇ ತರಿ ತರಿಯಾಗಿದ್ದರೆ ಬಿರಿಯಾನಿ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಬಿರಿಯಾನಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ನಾನಿಗೆ ಮೊದಲಿಗೆ ಇಲ್ಲಿ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ ಇವತ್ತು. ಕುಕ್ಕರ್ನ ಇಟ್ಕೊಂಡಿದ್ದೀನಿ. ನೆನ್ನೆ ಅಷ್ಟೇ ಬಜ್ಜಿ ಮಾಡಿದ ಆಯಿಲ್ ಇತ್ತು ಅಂತ ಅದನ್ನೇ ಸೇರಿಸ್ಕೊಂಡಿದ್ದೀನಿ. ಅದಕ್ಕೀಗ ನಾನು ಪಲಾವ್ ಎಲೆ, ಎರಡು ಲವಂಗ, ಹಾಗೆ ಒಂದು ಚಕ್ಕೆ, ಒಂದು ಏಲಕ್ಕಿನ ಹಾಕಿದ್ದೀನಿ. ಹಾಗೆ ಅದ್ರ ಜೊತೆ ಈರುಳ್ಳಿ, ಪುದೀನ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿಯ ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಬೇಕು. ಅಲ್ಲಿವರೆಗೂ ನಾನು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಒಂದು ರೀತಿ ಹಸಿ ವಾಸನೆ ಇದ್ದರೆ ಚೆನ್ನಾಗಾಗಲ್ಲ ಅಂತೇಳಿ ಈ ರೀತಿ ಕೆಂಪು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಈಗ ತೊಳೆದು ವಾಶ್ ಮಾಡಿ ಇಟ್ಕೊಂಡಿರುವಂಥ ಚಿಕನನ್ನು ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಚಿಕನ್ ಅಂತೂ ತುಂಬ ಸಾಫ್ಟಾಗಿ ಚೆನ್ನಾಗಿತ್ತು. ಸೊ ಇದನ್ನು ಕೂಡ ಈಗ ಆಯಿಲಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈಗ ಚೆನ್ನಾಗಿ ಇದನ್ನು ಒಂದು ಐದು ನಿಮಿಷ ಆದರೂ ಈ ರೀತಿ ಚೆನ್ನಾಗಿ ತಿರುಗಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಆಯಿಲಲ್ಲಿ ಡ್ರೈ ಆಗಬೇಕು. ಅಲ್ಲಿವರೆಗೂ ಇದನ್ನು ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಏಕೆಂದರೆ ಚಿಕನಲ್ಲೂ ಕೂಡ ಸಮ್ ಬ್ಯಾಕ್ಟೀರಿಯಾಸ್ ಇರುತ್ತೆ, ಹಾಗೆ ಸ್ವಲ್ಪ ಹಸಿ ವಾಸನೆ ಕೂಡ ಅನಿಸುತ್ತೆ. ಹಾಗಾಗಿ ಈಗಿದು ಪೂರ್ತಿಯಾಗಿ ಫ್ರೈ ಆಗೋದಕ್ಕೆ ಅರಿಶಿನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅರಿಶಿನ ಹಾಕಿದಷ್ಟು ಚಿಕನ್ನಲ್ಲಿ ಏನಾದರೂ ಬ್ಯಾಕ್ಟೀರಿಯಾಸ್ ಇದ್ದರೆ ನೀಟಾಗಿ ಅದು ಹೋಗುತ್ತೆ ಅಂತೇಳಿ ಅರಿಶಿಣನ ಹಾಕ್ಕೊಳ್ಳೋದು. ಯಾವುದೇ ಚಿಕನ್ ಆಗಲಿ, ಮಟನ್ ಆಗಲಿ, ಫಿಶ್ ಆಗಲಿ ನಾವು ಮಾಡೋಕ್ಕೆ ಮುಂಚೆ ಈ ರೀತಿ ಒಂದು ಅರಿಶಿಣದ್ದು ಒಂದು ಫ್ರೈ ಕೊಟ್ಟರೆ ನಿಜವಾಗ್ಲೂ ತುಂಬ ಒಳ್ಳೆಯದು. ನೋಡಿ, ಇವಾಗ ಚೆನ್ನಾಗಿ ಇದು ಫ್ರೈ ಆಗಿದೆ, ನೀರೆಲ್ಲ ಬಿಟ್ಕೊಳ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ನಾನಂತೂ ಸ್ವಲ್ಪ ಲೈವ್ ಮಾಡ್ಕೊಂಡು ಮಾಡ್ಕೊಂಡೇ ವಿಡಿಯೋ ಮಾಡ್ತಾಯಿದ್ದೆ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾಯಿತ್ತು. ಸೊ ನೋಡಿ, ಈಗ ಚೆನ್ನಾಗಿ ಇದು ಫ್ರೈ ಆಗಿದೆ. ಈಗ ಇದನ್ನು ಚೆನ್ನಾಗಿ ಈ ರೀತಿ ತಿರುಗಿಸ್ಕೊಂಡಿದ್ದಾದಮೇಲೆ ಈಗ ಇದಕ್ಕೆ ನಾನು ಒಂದು ಐದು ನಿಮಿಷ ಅದು ಕುದೀತಾ ಇರುತ್ತಲ್ಲ, ನೀರೆಲ್ಲ ಬಿಟ್ಕೊಂಡ್ಮೇಲೆ ಮಸಾಲೆ ಎಲ್ಲ ರುಬ್ಬಿದೀವಲ್ಲ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಅದನ್ನು ಹಾಕೋತಾ ಇದ್ದೀನಿ. ತರಿ ತರಿಯಾಗಿಯೇ ರುಬ್ಕೋಬೇಕು, ನಾನು ಹೇಳ್ದೆ ಅಲ್ಲ ನೋಡಿ, ಈ ಥರನೇ ತರಿ ತರಿಯಾಗಿ ರುಬ್ಕೋಬೇಕು, ನೀರು ಹಾಕ್ಕೋಬಾರ್ದು. ಇದನ್ನು ಈಗ ಚೆನ್ನಾಗಿ ಈ ರೀತಿ ಮಿಕ್ಸ್ ಕೊಡೋಣ. ಇದಕ್ಕೆ ತುಂಬ ಓವರಾಗಿ ಮಸಾಲೆ ಏನೂ ಹಾಕಲ್ಲ ನಾನು, ತುಂಬ ಸಿಂಪಲ್ಲಾಗಿ ಮಾಡೋದು, ಸಖತ್ ಟೇಸ್ಟಾಗಿ ಬರುತ್ತೆ. ಆದರೆ ಆಯಿಲ್ ಮಾತ್ರ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಿಜವಾಗ್ಲೂ ಎಷ್ಟು ಟೇಸ್ಟಾಗಿ ಬರುತ್ತೆ ಅಂದರೆ ಅಷ್ಟು ರುಚಿಯಾಗಿರುತ್ತೆ. ಬಿಸಿ ಬಿಸಿ ತಿಂತಾಯಿದ್ರೆ ಅದ್ರ ರುಚಿನೇ ಬೇರೆ. ನಿಮಗೇನಾದರೂ ಸಹ ಜಾಸ್ತಿ ಗಟ್ಟಿ ಬೇಕು ಅಂದರೆ ಸ್ವಲ್ಪ ತೆಂಗಿನಕಾಯಿ ತುರಿನ ಸೇರಿಸ್ಕೊಳ್ಳಿ, ಬೇಕು ಅಂದರೆ ಚಕ್ಕೆ ಲವಂಗ ಈ ಥರನೂ ಸೇರಿಸ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಬಟ್ ನನಗೆ ಆ ಥರ ಏನು ಬೇಡ, ಪ್ಲೈನಾಗಿ ಮಾಡೋಣ ಅಂತಲೇ ಈ ರೀತಿ ಮಾಡಿದ್ದು. ಈಗ ಇದ್ರ ಜೊತೆಗೆ ರುಚಿಗೆ ಉಪ್ಪನ್ನು ಕೂಡ ಸೇರಿಸ್ಕೊಂಡು ಮತ್ತೆ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿ ಫ್ರೈ ಆಗಬೇಕು ಆಯಿಲಲ್ಲಿ. ಅದು ಹಸಿ ಎಲ್ಲ ರುಬ್ಬಿದೀವಲ್ಲ, ಅದು ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಅದ್ರ ಫ್ಲೇವರೆಲ್ಲ ನೀಟಾಗಿ ಬಿಟ್ಕೋಬೇಕು. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಚಿಕನ್ ಜೊತೆನೇ ಈ ರೀತಿ ಫ್ರೈ ಮಾಡೋಣ. ಚಿಕನ್ಗೂ ಕೂಡ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಸೆಟ್ ಆಗಬೇಕಲ್ವ, ಹಾಗಾಗಿ. ಸೊ ಈಗ ಚೆನ್ನಾಗಿ ಫ್ರೈ ಆಗ್ತಾ ಇದೆ, ಸೈಡ್ ಸೈಡಲ್ಲಿ ಆಯಿಲ್ ಎಲ್ಲ ಬಿಡ್ತಾ ಇದೆ. ಸೊ ಈಗ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಈಗ ಇದಕ್ಕೆ ನಾವು ತೊಳೆದಿರುವಂಥ ರೈಸನ್ನು ಸೇರಿಸ್ಕೊಳ್ಳೋಣ. ರೈಸ್ನ ನೆನೆಸಿಟ್ಬಿಟ್ಟು ಬೇಕಾದರೂ ಸೇರಿಸ್ಕೋಬೋದು, ಯಾವುದೇ ರೈಸಲ್ಲೂ ಮಾಡ್ಬೋದು. ಬಾಸ್ಮತಿ ರೈಸಲ್ಲಿ ಮಾಡಿದ್ರೂ ತುಂಬ ಚೆನ್ನಾಗಿ ಬರುತ್ತೆ, ಸ್ಟೀಮ್ ರೈಸಲ್ಲಿ ಮಾಡಿದ್ರೂ ಬರುತ್ತೆ, ಈವನ್ ಡಿಪೋ ರೈಸಲ್ಲಿ ಮಾಡಿದ್ರೂ ಪರ್ಫೆಕ್ಟಾಗಿ ಆಗುತ್ತೆ. ಸೊ ನಾನಿಲ್ಲಿ ಸ್ಟೀಮ್ ರಾ ರೈಸ್ನ ಯೂಸ್ ಮಾಡಿದ್ದೀನಿ. ಸೊ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಈ ರೀತಿ ಸೇರಿಸ್ಕೋಬೇಕು. ಸೊ ರೈಸನ್ನು ಹಾಕ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಅದನ್ನು ಚಿಕನ್ ಜೊತೆ ಮಸಾಲೆ ಜೊತೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ರೈಸು ಒಂದು ಐದು ನಿಮಿಷ ಆದ್ರೂ ನೀಟಾಗಿ ಆ ಮಸಾಲೆ ಜೊತೆ ಫ್ರೈ ಆಗಬೇಕು. ಆಗ ಉದುರುದ್ರಾಗಿ ನೀಟಾಗಿ ಬರುತ್ತೆ, ಅಕ್ಕಿ ಒಡೆದೋಗಲ್ಲ. ಲೈಕ್ ಒಂದು ಊಟ ರೈಸ್ನ ಮಾಡಿ ಆದಮೇಲೆ ಕುಕ್ಕರಲ್ಲಿ ವಿಷಲ್ ಹೊಡ್ಸಿದ್ಮೇಲೆ ಅಕ್ಕಿ ಓಪನ್ ಆಗಿಬಿಡುತ್ತೆ. ಓಪನ್ ಆದರೆ ಅನ್ನ ಫುಲ್ ಸಾಫ್ಟ್ ಆಗಿಬಿಡುತ್ತೆ, ಅದು ನಿಮಗೆ ಗೊತ್ತಿರುತ್ತೆ ಕುಕ್ ಮಾಡೋರಿಗೆ. ಬಟ್ ಆ ಥರ ಅಕ್ಕಿ ಒಡಿಬಾರ್ದು ಅಥವಾ ಉದುರುದ್ರಾಗಿ ನೀಟಾಗಿ ಬರಬೇಕು ಅಂದರೆ ರೈಸ್ನ ಒಂದು ಐದು ನಿಮಿಷ ಆದರೂ ಅದೇ ರೀತಿ ಫ್ರೈ ಮಾಡ್ಕೋಬೇಕು. ಸೊ ಅದಾದಮೇಲೆ ಅದಕ್ಕೆ ಎಷ್ಟು ಕ್ವಾಂಟಿಟಿ ನೀರು ಬೇಕಲ್ಲ, ಆ ನೀರನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ.
ಚೆನ್ನಾಗಿ ಇದು ಮಿಕ್ಸ್ ಆಗಬೇಕು. ಒಂದು ಐದು ನಿಮಿಷ ಆದರೂ ಮಿಕ್ಸ್ ಆಗಿ ಸಣ್ಣ ಸಣ್ಣ ಕುದಿ ಬರೋವರೆಗೂ ಇದನ್ನು ತಿರುಗಿಸ್ಕೊಳ್ಳೋಣ. ಇದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಬರುವಾಗ ನಾವು ಇದನ್ನು ಆಫ್ ಮಾಡ್ಕೊಳ್ಳೋಣ. ಒಂದು ವಿಷಲ್ ಪೂರ್ತಿ ಒಡ್ಸೋದು ಬೇಡ. ಸೊ ಇದಾದಮೇಲೆ ಇಲ್ಲಿ ಚಿಕನ್ ಫ್ರೈನು ಮಾಡ್ಕೊಂಬಿಡೋಣ. ಟ್ವೆಂಟಿ ಮಿನಿಟ್ಸ್ ಆಗಿದೆ ಅಂತೇಳಿ ಇದನ್ನು ಮಾಡ್ಕೊತಾ ಇದ್ದೀನಿ. ಇದು ಕೂಡ ಮ್ಯಾರಿನೇಷನ್ಗೆ ಇಟ್ಟಿದ್ದೆ ಅಲ್ಲ, ಈ ಥರ ರೆಡಿಯಾಗಿದೆ. ಚಿಕನ್ ಫ್ರೈನು ಕೂಡ ಮಾಡೋಣ ಅಂಥೇಳಿ ಕಡಾಯಿನ ಇಟ್ಕೊಂಡಿದ್ದೀನಿ. ಸೊ ಕಡಾಯಿನ ಕಾಯೋದಕ್ಕೆ ಇಟ್ಬಿಟ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಆಯಿಲ್ ಜಾಸ್ತಿ ಇದ್ದರೂ ಕಡಿಮೆ ಇದ್ದರೂ ನಿಮ್ಮ ಇಷ್ಟ. ನಾನು ಸ್ವಲ್ಪ ಮೀಡಿಯಮಾಗಿ ಹಾಕ್ಕೊಂಡಿದ್ದೀನಿ. ಆಯಿಲ್ನ ಹಾಕಿಬಿಟ್ಟು ಅದಕ್ಕೆ ಪಲಾವ್ ಎಲೆ, ಕಸೂರಿ ಮೇಥಿ, ಹಾಗೆ ಒಂದೆರಡು ಏಲಕ್ಕಿ, ಹಾಗೆ ಒಂದು ಜಾಯ್ಕಾಯಿ ಹೂವನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಅದು ಆಯಿಲಲ್ಲಿ ಒಂದು ಫ್ಲೇವರ್ನ ಬಿಡ್ತಾ ಇದೆ. ಅದು ಒಂಥರ ಕಲ್ಲು ಫ್ಲೇವರ್ ಬಿಡುತ್ತಲ್ವ, ಆ ಥರ. ಏಲಕ್ಕಿ ಕೂಡ ಹಾಗೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಸೊ ಈಗ ಇದನ್ನೆಲ್ಲ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗ್ತಿದೆ ಅನ್ನುವಾಗಲೇ, ಆಯಿಲು ಕಾದಿದೆ ಅನ್ನುವಾಗ ಮ್ಯಾರಿನೇಟ್ ಮಾಡಿರುವಂಥ ಪೂರ್ತಿ ಚಿಕನನ್ನು ಅದರೊಳಗಡೆ ಈ ರೀತಿ ಹಾಕ್ಕೋಬೇಕು. ಇದಕ್ಕೆ ಸಪ್ರೇಟಾಗಿ ಈರುಳ್ಳಿ, ಬೆಳ್ಳುಳ್ಳಿ ಸಮಥಿಂಗ್ ಏನೂ ಹಾಕಿ ಫ್ರೈ ಮಾಡೋಗಿಲ್ಲ. ನಾವೇನು ಮ್ಯಾರಿನೇಟ್ ಮಾಡಿದ್ದೀವೋ ಅದನ್ನು ಡೈರೆಕ್ಟಾಗಿ ಆಯಿಲ್ನಲ್ಲಿ ಹಾಕಿ ಈ ರೀತಿ ಫ್ರೈ ಮಾಡ್ಕೋಬೇಕು. ಬಟ್ ಈ ಒಂದು ಆಯಿಲಲ್ಲಿ ಫ್ರೈ ಮಾಡೋದಕ್ಕೆ ಐದೈದು ನಿಮಿಷಕ್ಕೂ ಕೂಡ ಇದನ್ನು ತಿರುಗಿಸ್ಕೊತಾನೆ ಇರಬೇಕು, ತಳ ಹಿಡಿಯೋಕ್ಕೆ ಬಿಡಬಾರ್ದು. ತುಂಬ ಲೋ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡಬೇಕು. ಜಾಸ್ತಿ ಏನು ಹೈ ಫ್ಲೇಮಲ್ಲೇ ಇಟ್ಕೊಳಕ್ಕೆ ಹೋಗಬಾರ್ದು. ಲೋ ಫ್ಲೇಮಲ್ಲೇ five five minutes five five minutes fry ಮಾಡಬೇಕು. ಸೊ ಈಗ ಹಾಗೆ ಸ್ವಲ್ಪ ನನ್ನ ಮಗನಿಗೂ ಮೊಟ್ಟೆ ಬೇಯಿಸೋಣ ಅಂತ ಹೇಳ್ಬಿಟ್ಟು ಅವನಿಗೆ ಮೊಟ್ಟೆ ಬೇಯಿಸೋಣ ಅಂತ ಇಡ್ತಿದ್ದೀನಿ. ಹಾಗೆ ಸ್ವಲ್ಪ ಲೈವ್ ನಡೀತಾ ಇತ್ತು, ಲೈವಲ್ಲೂ ಮಾತಾಡ್ತಾ ಇದ್ದೆ. ಎರಡೂ ಬ್ಯಾಲೆನ್ಸ್ ಆಗಬೇಕಲ್ವ, ಇದು ಅದು. ಸೊ ಹಾಗೆ ಅದನ್ನು ಮಾತಾಡಿಕೊಂಡು ಕುಕ್ ಮಾಡ್ತಾಯಿದ್ದೆ. ಈ ಥರ ಕುಕ್ ಮಾಡ್ತಾ ಮ ಏನಾದರೂ ಮಾತಾಡ್ತಾ ಇರೋದ್ರ ಜೊತೆಗಿದ್ದರೆ ಕುಕ್ ಮಾಡೋದು ಗೊತ್ತಾಗಲ್ಲ, ಹಾಗೆ ಕೆಲಸನೂ ಬೇಗ ಆಗುತ್ತೆ, ನಮಗೂ ಕೂಡ ಒಂದು ಒಳ್ಳೆ ಮೈಂಡ್ಸೆಟ್ಟು ರಿಫ್ರೆಶ್ಮೆಂಟ್ ಇರುತ್ತೆ. ಸೊ ಹಾಗಾಗಿ ನಾನು ಎರಡನ್ನೂ ಬ್ಯಾಲೆನ್ಸ್ ಮಾಡ್ತಾಯಿದ್ದೆ. ಸರಿ, ಈಗ ಐದು ನಿಮಿಷ ಆಗಿದೆ, ಮತ್ತೆ ಕೈ ಆಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ರೀತಿ ಮತ್ತೆ ತಿರುಗಿಸ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಹೇಳಿದ್ನಲ್ಲ, ಲೋ ಫ್ಲೇಮಲ್ಲೇ ತಿರುಗಿಸ್ಕೋಬೇಕು, ತಳ ಹಿಡಿಯೋಕ್ಕೆ ಬಿಡಬಾರ್ದು. ಸೊ ಮತ್ತೆ ಇದನ್ನು ಈ ರೀತಿ ತಿರುವು ಹಾಕ್ಕೊಳ್ಳೋಣ. ಆದರೆ ಚಿಕನನ್ನು ಒಂಥರ ಸಾಫ್ಟಾಗಿಯೇ ತಿರುಗಿಸ್ಕೋಬೇಕು, ಒಂಥರ ಹಾರ್ಡಾಗಿ ಇದು ಮಾಡಿದ್ರೆ ಚಿಕನ್ ಪೀಸಸ್ ಎಲ್ಲ ಒಂಥರ ರಫ್ ರಫಾಗಿ ಓಪನ್ ಆಗಿಬಿಡುತ್ತೆ. ಮ್ಯಾರಿನೇಟ್ ಆಗಿರೋದ್ರಿಂದ ಸಾಫ್ಟಾಗಿರುತ್ತಲ್ವ, ಹಾಗಾಗಿ. ಸೊ ಚೆನ್ನಾಗಿ ಮತ್ತೆ ತಿರುಗಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಜಾಸ್ತಿ ಸ್ಟೀಮಲ್ಲೇ ಬೇಯಬೇಕು ಇದು, ಲೋ ಫ್ಲೇಮಲ್ಲೇ. ನೋಡಿ, ಈಗ ನೀರು ಬಿಟ್ಕೊಂಡು ಒಂದು ಹದಕ್ಕೆ ರೆಡಿಯಾಗಿದೆ. ಸೊ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಈಗ ಅದೊಂಥರ ಕರಿ ರೂಪಕ್ಕೆ ಬದಲಾಗ್ತಾ ಇದೆ. ಸೊ ಈಗ ಇದನ್ನು ಚೆನ್ನಾಗಿ ಮತ್ತೆ ಕೈ ಆಡಿಸ್ಕೊಳ್ಳೋಣ. ಸೊ ಚೆನ್ನಾಗಿ ಇದನ್ನು ಈ ರೀತಿ ತಿರುಗಿಸ್ಕೊಳ್ಳೋಣ. ಉಪ್ಪನ್ನು ನಾನು ರುಚಿಗೆ ತಕ್ಕಷ್ಟು ಮ್ಯಾರಿನೇಷನ್ ಮಾಡುವಾಗಲೇ ಹಾಕಿರೋದ್ರಿಂದ ಈಗ ಮತ್ತೆ ಇಲ್ಲಿ ಹಾಕಬೇಕು ಅಂತೆಲ್ಲ ಏನೂ ಇಲ್ಲ, ಇದನ್ನೇ ತಿರುಗಿಸ್ಕೊಳ್ಳೋಣ. ಸೊ ಚೆನ್ನಾಗಿ ಈಗ ತಿರುಗಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ.
ಒಂದು ಐದೈದು ನಿಮಿಷ ಆದರೂ ಇದು ನೀಟಾಗಿ ಈ ಥರ ಫ್ರೈ ಆಗ್ತಿದ್ದಂಗೆ ತಿರುಗಿಸ್ಕೊತಾ ಇರಬೇಕು. ಈಗ ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಟೈಮ್ಸ್ ನಾನು ಈ ರೀತಿ ತಿರುಗಿಸ್ಕೊಂಡು ಲೋ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನು ಸ್ಟೀಮಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಒಂದು three four times five five ಮಿನಿಟ್ಸ್ಗೊಂದ್ಸರಿ ಈ ಥರ ತಿರುಗಿಸ್ಕೊಂಡಾದಮೇಲೆ ಸಾಕು, ಕರೆಕ್ಟಾಗಿ ಕುಕ್ ಆಗಿದೆ ಅಂತಲೇ ಅರ್ಥ. ಸೊ ಈಗ ಆಯಿಲ್ನೆಲ್ಲ ಬಿಟ್ಕೊಂಡಿರುತ್ತೆ ಸೈಡ್ ಸೈಡಲ್ಲಿ, ನೀವು ನೋಡ್ತಾ ಇರ್ಬೋದು. ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇದೆ, ನನಗಂತೂ ಗೊತ್ತಾಗ್ತಾ ಇದೆ, ಕ್ಯಾಮ್ರಾಗೆ ಹೇಗೆ ಕಾಣಿಸ್ತಾ ಇದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ. ನೋಡಿ, ಇಲ್ಲೆಲ್ಲ ಆಯಿಲ್ ಬಿಟ್ಟಿದೆ ಅಂದರೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ. ಸೊ ನೀರಿನಂಶ ಎಲ್ಲ ಡ್ರೈ ಆಗಿ ನಾವು ಹಾಕಿರುವಂಥ ಆಯಿಲ್ನ ಮಾತ್ರ ಸೈಡಲ್ಲಿ ಬಿಟ್ಕೊಂಡಿದೆ ಅಂದರೆ ಪರ್ಫೆಕ್ಟಾಗಿ ಇದು ರೆಡಿ ಆಗಿದೆ ಅಂತ ಅರ್ಥ. ಸೊ ಈಗ ನಮ್ಮ ಚಿಕನ್ ಇನ್ಸ್ಟ್ಯಾಂಟ್ ಫ್ರೈ ಕರೆಕ್ಟಾಗಿ ಟ್ವೆಂಟಿ ಮಿನಿಟ್ಸಲ್ಲಿ ಆಗಿದೆ. ಮ್ಯಾರಿನೇಷನ್ ಆಗೋದಕ್ಕೊಂದು ಟ್ವೆಂಟಿ ಮಿನಿಟ್ಸು, ಹಾಗೆ ಫ್ರೈ ಮಾಡೋದಕ್ಕೊಂದು ಟ್ವೆಂಟಿ ಮಿನಿಟ್ಸು. ಏನಾದರೂ ನಾವು ಕುಕ್ ಮಾಡೋಷ್ಟರಲ್ಲೇ ಇದು ರೆಡಿ ಆಗಿಬಿಡುತ್ತೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಒನ್ ಟೈಮ್ ತಿರುಗಿಸ್ಕೊಂಡ್ರೆ ಪರ್ಫೆಕ್ಟ್ ಆಗಿರುವಂಥ ಚಿಕನ್ ಫ್ರೈ ರೆಡಿ ಆಗಿರುತ್ತೆ. ಸೊ ಈಗ ಇದನ್ನು ನಾವು ಬಿರಿಯಾನಿ ಜೊತೆ, ಅನ್ನ ರಸಂ ಜೊತೆ, ಒಂದು ಒಳ್ಳೆ ಯಾವುದಾದ್ರೂ ಊಟದ ಜೊತೆ ಸೈಡ್ ಡಿಶ್ ಆಗಿ ತಿನ್ಬೋದು. ಸೊ ಇಲ್ಲಿ ನೋಡಿ, ಮೊಟ್ಟೆ, ಹಾಗೆ ರೈಸು, ಹಾಗೆ ಬಿರಿಯಾನಿ, ಅದ್ರ ಜೊತೆಗೆ ಸ್ಮೆಲ್ಗೆ ನನ್ನ ಮಗ ಕೂಡ ವೆಯ್ಟಿಂಗು. ಸಿಕ್ಕಾಪಟ್ಟೆ ಅವನಿಗಂತೂ ಸ್ಮೆಲ್ ಗೊತ್ತಾಗ್ಬಿಡುತ್ತೆ, ಸೆನ್ಸ್ ಜಾಸ್ತಿ ಯಾವುದೇ ಡಾಗ್ಸ್ಗಾದ್ರೂ. ಈಗ ಬಿರಿಯಾನಿ ಕೂಡ ಆಗಿತ್ತು. ಸರಿ, ಅದ್ರದ್ದು ಲಿಡ್ ಓಪನ್ ಮಾಡಿ ಸರ್ವ್ ಮಾಡೋಣ ಅಂತ ಅನ್ಕೋತಾ ಇದ್ದೆ, ಯಾಕಂದರೆ ಮಧ್ಯಾಹ್ನ ಟೈಮ್ ಆಗೋಗಿತ್ತು, ಬಿಸಿ ಬಿಸಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು. ಸರಿ, ಕುಕ್ಕರ್ನ ಓಪನ್ ಮಾಡಿದ್ರೆ ಈ ಥರ ಮಸಾಲ ಎಲ್ಲ ಮೇಲ್ಗಡೆ ಬಂದು ರೈಸ್ ಎಲ್ಲ ಇತ್ತು. ಯಾವುದೇ ಒಂದು ಪಲಾವ್ ಮಾಡಿದ್ರೆ ಏನೇ ಮಾಡಿದ್ರು ಇದೇ ಥರ ಆಗುತ್ತಲ್ವಾ. ಸೊ ಈಗ ಈ ಮಸಾಲ ಮತ್ತು ರೈಸ್ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಏನಾದರೂ ನಿಮ್ಗೆ ಇಷ್ಟ ಆಗುತ್ತೆ ಅಂದರೆ ಇದ್ರ ಮೇಲ್ಗಡೆ ತುಪ್ಪ ಅಥವಾ ಬೆಣ್ಣೆನ ಆ್ಯಡ್ ಮಾಡ್ಕೊಳ್ಳಿ, ಸಖತ್ತಾಗುತ್ತೆ ಇನ್ನೂ ಟೇಸ್ಟು. ಬಟ್ ನಾನು ಆಯಿಲ್ ಜಾಸ್ತಿ ಹಾಕಿದ್ದೀನಿ ಅಂತ ನಾನು ಅದೇನೂ ಆ್ಯಡ್ ಮಾಡ್ತಾಯಿಲ್ಲ. ಈಗ ಮಸಾಲೆ ಮತ್ತು ರೈಸು ಎಲ್ಲನೂ ಕೂಡ ಈ ರೀತಿ ಚೆನ್ನಾಗಿ ಉದುರುದ್ರಾಗಿಯೇ ಬಂದಿದೆ ರೈಸು. ಈ ರೀತಿ ಚೆನ್ನಾಗಿ ಮಿಕ್ಸ್ ಕೂಡ ಮಾಡ್ಕೋಬೇಕು. ಈ ಬಿರಿಯಾನಿ ನಿಜವಾಗ್ಲೂ ತುಂಬಾ ಸಿಂಪಲ್ಲಾಗಿ, ಏನೂ ಮಸಾಲೆ ಹಾಕ್ತೀರಾ, ಪ್ಲೈನಾಗಿ ಬರೀ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡುವಂಥದ್ದು. ಇದಕ್ಕೆ ಎಕ್ಸ್ಟ್ರಾ ಏನೂ ಬೇಕಾಗಿಲ್ಲ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಪ್ಲೈನ್ ಬಿರಿಯಾನಿ ಅಂತಲೇ ಹೇಳ್ಬೋದು. ಬನ್ನಿ ಇದನ್ನೀಗ ಸರ್ವ್ ಮಾಡ್ಕೊಳ್ಳೋಣ. ಯಾವುದೇ ಒಂದು ಬಿರಿಯಾನಿನ ನಾವು ತಿನ್ನುವಾಗ ಅದ್ರ ಫ್ಲೇವರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲ ಟೈಮಲ್ಲೂ ಒಂದೇ ಥರ ಬಿರಿಯಾನಿ ಮಾಡೋಕ್ಕಾಗಲ್ಲ. ಸಮ್ಟೈಮ್ಸ್ ನಾವು ಫ್ರೀ ಇದ್ದೀವಿ, ಬ್ಯುಸಿ ಇದ್ದೀವಿ ಅನ್ನೋದು ನೋಡಿಕೊಂಡು ಅಥವಾ ಟೈಮ್ನ ನೋಡಿಕೊಂಡು ಬಿರಿಯಾನಿ ಮಾಡಬೇಕು. ಇದು ತುಂಬಾ ಈಸಿಯಾಗಿ ಸಿಂಪಲ್ಲಾಗಿ ನಾನು ಮಾಡ್ತಿರೋದ್ರಿಂದ ನನಗೆ ಟೈಮು ಕೂಡ ಸೇವ್ ಆಯಿತು, ಬೇಗನೂ ಮಾಡಿದೆ. ಈಗ ಇದನ್ನು ಈ ರೀತಿ ಚೆನ್ನಾಗಿ ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಪೀಸಸ್ ಕೂಡ ಜಾಸ್ತಿನೇ ಹಾಕಿದ್ದೆ ಬಿರಿಯಾನಿಗೆ, ಹಾಗಾಗಿ ಪ್ರತಿ ಒಂದು ಸ್ಪೂನಲ್ಲೂ ಪೀಸಸ್ ಜಾಸ್ತಿನೇ ಸಿಗ್ತಾಯಿತ್ತು.
ಚೆನ್ನಾಗಿ ಈ ರೀತಿ ನಾನೀಗ ಸರ್ವ್ ಮಾಡ್ತಾಯಿದ್ದೀನಿ. ಈಗ ಇದ್ರ ಜೊತೆ ನಾನು ಮಾಡ್ಕೊಂಡಿರುವಂಥ ಚಿಕನ್ ಫ್ರೈ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಚಿಕನ್ ಫ್ರೈ ಕೂಡ ಒಂದೊಳ್ಳೆ ಕಾಂಬಿನೇಷನ್ ಅಲ್ವಾ? ಸೊ ಹಾಗಾಗಿ ಇದ್ರ ಜೊತೆ ನನಗೆ ಮೊಸರು ಬಜ್ಜಿ ಇದ್ದಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರೋದು. ಬಟ್ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ, ಯಾಕಂದರೆ ಟೈಮು ಆಗಿತ್ತು, ಹೊಟ್ಟೆ ಹಸಿವು ಆಗ್ತಾಯಿತ್ತು. ಹಾಗಾಗಿ ಬೇಗನೆ ಸಾಕು ಇಷ್ಟೇ ಅಂತ ಅನಿಸ್ಬಿಡ್ತು. ಯಾರಾದರೂ ಮನೇಲಿ ಇದ್ದರೆ ಎಲ್ಲನೂ ಮಾಡಬೇಕು ಅಂತ ಅನಿಸುತ್ತಲ್ವಾ? ಸೊ ಫೈನಲಿ ನಮ್ಮ ಬಿರಿಯಾನಿ ಈ ಥರ ಇತ್ತು. ಈ ಬಿರಿಯಾನಿಗೆ ಈ ಒಂದು ಸೈಡ್ ಡಿಶ್ನು ಹಾಕ್ಕೊಂಡು ನಾವು ಈ ರೀತಿ ಊಟನ ಮಾಡಿದ್ವಿ. ಹಾಗೆ ನಮ್ಮ ಭಾರ್ಗವ ಕೂಡ ಬಂದ, ಅವನಿಗೂ ಊಟ ಮಾಡಿಸ್ಬೇಕಂತೇಳಿ.
ನಗಬೇಡಿ.
ಗ್ರೇವಿ ಮಾತ್ರ ಖಾರವಾಗಿ ಸಖತ್ತಾಗೈತೆ.
ಏನು
ಖಾರವಾಗಿ ಚೆನ್ನಾಗೈತೆ ಅಂತ ಗ್ರೇವಿ.
ಗ್ರೇವಿ ಖಾರವಾಗಿ ಚೆನ್ನಾಗೈತಾ?
ಫೈನಲಿ ಅವನಿಗೂ ಊಟ ಮಾಡಿಸ್ತಾ ನಾನು ಕೂಡ ಊಟ ಮಾಡಿಕೊಂಡು ಹಾಗೆ ಈ ಒಂದು ಲಾಗ್ನ ಈ ಇಲ್ಲಿಗೆ ಸ್ಟಾಪ್ ಮಾಡಿದೆ. ಸೊ ಮತ್ತೆ ನಾನು ಸಂಜೆ ಇದನ್ನು ಕಂಟಿನ್ಯೂ ಮಾಡ್ತೀನಿ, ಅಲ್ಲಿವರೆಗೂ ಸ್ವಲ್ಪ ರೆಸ್ಟ್ ಮಾಡ್ತೀನಂತ.
Two thousand years later.
ಊರವ್ರದ್ದೆಲ್ಲ ಒಂಥರ ಆದರೆ ನಮ್ಮ ಯಜಮಾನಪ್ಪಂದೇ ಒಂಥರ ಕತೆ. ಸೊ welcome back. ನಾನು ಸಂಜೆಯಿಂದ ಮತ್ತೆ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಚಿಕನ್ನು ಅದು ಇದು ಎಲ್ಲ ಬೇಡ ನನಗೆ, ದೋಸೆ, ಗೋಧಿ ದೋಸೆ ವೆಜ್ ಬೇಕು ಅಂದರು. ಸರಿ ಅಂತೇಳ್ಬಿಟ್ಟು ನಮಗೆ ಚಿಕನ್ನು ಫ್ರೈಯೂ ಇತ್ತು, ಹಾಗೆ ಬಿರಿಯಾನಿನೂ ಇತ್ತು. ನಾನು ಭಾರ್ಗವ ಅದನ್ನೇ ತಿಂದರೆ ಆಯಿತು ಅಂತ ಹೇಳಿಬಿಟ್ಟು ಅವರಿಗೆ ಟೊಮೆಟೊ ಗೊಜ್ಜು ಮಾಡಿದೆ. ಟೊಮೆಟೊ ಗೊಜ್ಜು ಮಾಡಿ ಹಾಗೆ ಗೋಧಿ ದೋಸೆನೂ ಕೂಡ ಹಾಕ್ಕೊಟ್ಟೆ. ವೆರೈಟಿ ಅವ್ರದ್ದು ಒಂಥರ ಅವಾಗವಾಗ ಆ ಥರ ಬುದ್ಧಿ ಇರುತ್ತೆ ಅವ್ರಿಗೆ, ಯಾಕೆ ಹಂಗೆ ಆಡ್ತಾರೋ ನನಗಂತೂ ಗೊತ್ತಿಲ್ಲ. ಸಮ್ಟೈಮ್ಸ್ ಚೆನ್ನಾಗೇ ಅದು ಬೇಕು ಇದು ಬೇಕು, ಬೆಳಿಗ್ಗೆ ಮಾಡಿದ್ದನ್ನು ರಾತ್ರಿ ತಿನ್ನೋ ಬುದ್ಧಿ ಇಲ್ಲ, ಅದಕ್ಕೋಸ್ಕರ ಅವ್ರು ತಿನ್ನಲಿಲ್ಲ, ಅದೇ ಮ್ಯಾಟ್ರ್ ನಿಜವಾಗ್ಲೂ. ಸೊ ಈಗ ಆಯಿತು, ಗೋಧಿ ದೋಸೆನೂ ಕೂಡ ಅವರಿಗೆ ಹಾಕ್ಕೊಡೋಣ ಅಂತ ಹೇಳಿಬಿಟ್ಟು ಹಾಕ್ಕೊಡ್ತಾಯಿದ್ದೆ. ಹಾಗೆ ಸ್ವಲ್ಪ ಮೊಟ್ಟೆ ಬೇಯಿಸಿದ್ದೆ, ಬಾಯ್ಲ್ಡ್ ಎಗ್ಗು, ಅದಕ್ಕೂ ಕೂಡ ಉಪ್ಪು ಖಾರ ಪೆಪ್ಪರ್ ಪೌಡರು ಎಲ್ಲ ಹಾಕಿಬಿಟ್ಟು ಕೊಟ್ಟೆ. ಅವ್ರಿಗೆ ಅದೊಂಚೂರು ಸ್ವಲ್ಪ ಇಷ್ಟ ಆಗುತ್ತೆ ಆಗಾಗ ಅಂತ ಹೇಳ್ಬಿಟ್ಟು, ಯಾಕಂದರೆ ನಾವು ನಾನ್ ವೆಜ್ ತಿಂದವ್ರು ಏನೂ ತಿನ್ನಲ್ಲ ಅಂದರೆ ಬೇಜಾರಾಗುತ್ತೆ ಅಂದ್ಬಿಟ್ಟು ಅದೊಂದು ಸ್ವಲ್ಪ ಮಾಡಿದೆ. ಆ್ಯಕ್ಚುಲಿ ನನ್ನ ಮಗನಿಗೆ ಅಂತ ಬೇಯಿಸಿದ್ದು, ಯಜಮಾನ್ರು ಪಾಲಾಯಿತು. ಅದೇ ಹೇಳೋದು, ಯಾರು ಯಾರು ತಿನ್ನಬೇಕು ಅದು ಅವ್ರವರಿಗೆ ಇರುತ್ತೆ ಅಂತ ಅದಕ್ಕೆ ಹೇಳೋದು. ಸೊ ಫೈನಲಿ ಅವರಿಗೂ ಕೂಡ ಟೊಮೆಟೊ ಗೊಜ್ಜು, ಗೋಧಿ ದೋಸೆ ಎಲ್ಲನೂ ಹಾಕ್ಕೊಟ್ಬಿಟ್ಟು ನಾನು ಭಾರ್ಗವ ಇಬ್ಬರು ಚಿಕನ್ ಬಿರಿಯಾನಿ, ಚಿಕನ್ ಫ್ರೈ ತಿಂದ್ವಿ. ಆ ಥರ ಮನೇಲಿ ಯಾರಾದರೂ ಒಬ್ಬರು ತಿನ್ನಲಿಲ್ಲ ಅಂದರೆ ಒಂಥರ ಬೇಜಾರಾಗ್ಬಿಡುತ್ತೆ, ನನಗಂತೂ ಹಾಗೇ ಆಗುತ್ತೆ ಯಾವಾಗಲೂ. ಅದಾದಮೇಲೆ ಯಜಮಾನ್ರು ಮತ್ತು ಭಾರ್ಗವ ಕ್ರಿಕೆಟ್ ಮ್ಯಾಚ್ ನೋಡ್ತಾಯಿದ್ರು. ಅವರಿಗಂತೂ ಮ್ಯಾಚದು ಹುಚ್ಚೆ ಹಿಡ್ದಿದೆ ಅಂತ ಹೇಳ್ಬೋದು. ಅದು ಅಲ್ಲದೆ ನಮ್ಮ ಆರ್ ಸಿ ಬಿ ಮ್ಯಾಚ್ ನಡೀತಿತ್ತಲ್ವ, ಹಾಗಾಗಿ ಇವನಂತೂ ಟಿ ವಿ ಮುಂದೆನೇ ಚೇರ್ ಹಾಕೊಂಡು ಕುತ್ಕೊಬಿಟ್ಟಿದ್ದ. ಸೊ ಮ್ಯಾಚ್ ನಡೀತಾ ಇತ್ತು, ನೋಡ್ತಾಯಿದ್ರು.